ಹಾಯ್ ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರ್ JP Nagar 7th page ಇಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಗೆ ಸ್ಕರ್ಟ್ ಅಂತೀವಲ್ಲ, ಲೆಹೆಂಗಾ ನಾವು ರೇಷ್ಮೆ ಸೀರೆಗಳಲ್ಲಿ ಸ್ಟಿಚ್ ಮಾಡ್ತೀವಲ್ಲ ನೋಡಿ, ಈ ತರ ಸ್ಟಿಚಸ್ ಬರುತ್ತೆ. ಈ ತರ ಲೆಹಂಗಾಗೆ ಒಳಗಡೆ ಲೈನಿಂಗು ನಾವು 6 ಪೀಸ್ ಅಲ್ಲಿ ಕಟ್ ಮಾಡ್ತೀವಿ. ಫ್ರಂಟ್ 3 ಬರುತ್ತೆ, ಬ್ಯಾಕ್ 3 ಕಲ್ಲಿ ಬರುತ್ತೆ. ಅದ್ರಲ್ಲಿ ಬಂದ್ಬಿಟ್ಟು ಫ್ರಂಟ್ ಕಲ್ಲಿ ದೊಡ್ಡದಾಗಿ ಬರುತ್ತೆ, ಈ ಸೈಡ್ ಆ ಸೈಡ್ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂತೀವಿ, ಅದನ್ನ ಸ್ವಲ್ಪ ಕಮ್ಮಿ ಕಟ್ ಮಾಡ್ಕೊಂತೀವಿ. ಮತ್ತೆ ಪ್ಲೇಯರು 2 ಮೀಟರ್ ಅಲ್ಲೇ ಲೈನಿಂಗ್ ಅಲ್ಲಿ ಅದನ್ನ ನಾವು ಪ್ಲೇಯರ್ ಆಗಿ ಕಲ್ಲಿ ಕಟ್ ಮಾಡ್ಕೊಂಡು ದೊಡ್ಡದಾಗಿ ಬರೋ ತರ ಯಾವ ತರ ಕಟ್ ಮಾಡ್ಕೋಬೇಕು, ಮತ್ತೆ ಸೈಡ್ ಅಲ್ಲಿ ಏನಕ್ಕೆ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಕಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡಿದೆ ನೋಡಿ, ಯಾಕೆಂದ್ರೆ ಪ್ರತಿಯೊಂದು ಪಾಯಿಂಟ್ ನ ನಾನು ಮಾತಾಡ್ತಾ ಎಕ್ಸ್ಪ್ಲೈನ್ ಮಾಡ್ತಾ ನಿಮ್ಗೆ ತೋರಿಸ್ಕೊಡ್ತಾ ಟೇಪ್ ಕಟ್ ಮಾಡ್ತಾ ಇರ್ತೀನಿ. ಅದರಿಂದ ಅದೇ ರೀತಿ ಕಲ್ಲಿಯಲ್ಲಿ ಕ್ರಾಸ್ ಕಟ್ ಮಾಡ್ಬೇಕಾದ್ರೆ ಕೆಳಗಡೆ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಪೆಂಡ್ ಆಗ್ಬಿಡುತ್ತದೆ, ಮತ್ತೆ ಅದನ್ನ ರೌಂಡ್ ಶೇಪ್ ಅಲ್ಲಿ ಎಷ್ಟಕ್ಕೆ ಕಟ್ ಮಾಡ್ಕೋಬೇಕು, ಯಾವ ತರ ಕಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವು ಈ ತರ ಸ್ಕಿಪ್ ಮಾಡದೆ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ನಮ್ಮ ಚಾನಲ್ ಅಲ್ಲಿ ನಮ್ ಡಿಸ್ಪ್ಲೇ ಮೇಲೆ ಕಾಣಿಸೋ ನಂಬರ್ಗೆ ಕಾಲ್ ಆದ್ರೂ ಮಾಡಿ, ಇಲ್ಲಿ ಇಲ್ಲಾಂದ್ರೆ ವಾಟ್ಸ್ಆಪ್ ಆದ್ರೂ ಮಾಡಿ, ಪ್ರತಿಯೊಂದಕ್ಕೂ ನಾನು ಇಲ್ಲ ನಾರ್ಮಲ್ ಕಾಲ್ ಆದ್ರೂ ಮಾಡಿ, ಯಾವ ರೀತಿ ಕಾಲ್ ನೀವು ರೆಸ್ಪಾಂಡ್ ಆಗ್ತೀರೋ ಅದ್ರ ಪ್ರಕಾರ ನಾನು ನಿಮ್ಗೆ ರಿಪ್ಲೈ ಅನ್ನೋದು ಕೊಡ್ತೀನಿ. ವಾಟ್ಸ್ಆಪ್ ಅಲ್ಲಿ ಫೋಟೋ ಕಳಿಸಿ ಸರ್ ನಮ್ಗೆ ಈ ತರ ಪ್ರಾಬ್ಲಮ್ ಬರ್ತಾ ಇದೆ ಅಂದ್ರೆ ಅದ್ರ ಬಗ್ಗೆ ನಾನು ಹಂಗೆ ಎಕ್ಸ್ಪ್ಲೈನ್ ಮಾಡ್ತಾ ನಿಮ್ಗೆ ಹೇಳ್ಬಿಡ್ತೀನಿ. ಇಲ್ಲ ಫೋನ್ ಮಾಡೋರ್ಗೆ ಫೋನಲ್ಲಿ ಹೇಳ್ತೀನಿ. ಇಲ್ಲ ಅಷ್ಟೆಲ್ಲ ಮಾಡಿದ್ರು ಇಲ್ಲ ನೀವು ಏನೇ ಮಾಡಿದ್ರು ನಿಮ್ ತರ ನಾವು ಕಟ್ಟಿಂಗ್ ಮಾಡಕ್ ಬರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಮಿಸ್ಟೇಕ್ ಬರ್ತಾ ಇದೆ ಅನ್ನೋರ್ಗೆ ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ, ನಿಮ್ ಮುಂದೆನೆ ನಿಮ್ ಬ್ಲೌಸ್ ನ ಒಂದು ಕಟ್ ಮಾಡಿ ಕೊಡ್ತೀನಿ. ಅದರಿಂದ ನೀವು ತಗೊಂಡೋಗಿ ಸೇಮ್ ನೀವು ಅದನ್ನೇ ಇಟ್ಕೊಂಡು ಕಟ್ ಮಾಡ್ಕೊಂಡು ಫಿಟ್ಟಿಂಗ್ ಚೆಕ್ ಮಾಡ್ಕೊಂಡು ಆಮೇಲೆ ನಮ್ಮನ್ನ ಫಾಲೋ ಮಾಡಿ. ಇಲ್ಲ ಅಂತಂದ್ರೆ ಅದನ್ನೇ ನೀವು ಮಾರ್ಕ್ ಮಾಡ್ಕೊಂಡು ಅದ್ರ ಮೇಲೆ ನಾನು ಕಟ್ ಮಾಡಿರೋದನ್ನ ಲೈನಿಂಗ್ ಇಟ್ಕೊಂಡ್ರೆ ನಿಮ್ಗೆ ಏನಾದ್ರು ಡೌಟ್ ಬಂದಾಗ ಚೆಕ್ ಮಾಡ್ಕೊಂಡು ಸ್ವಲ್ಪ ಕಲಿಯಕ್ಕೆ ಅನುಕೂಲ ಆಗುತ್ತೆ. ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಹೆಚ್ಚು ಕಮ್ಮಿ ಒಂದು 400 ವಿಲೇಜ್ ಮೇಲೆನೆ ಮಾಡಿದೀನಿ. ಅದ್ರಲ್ಲಿ ಪ್ರತಿಯೊಂದು ಇದೆ, ನಾರ್ಮಲ್ ಬ್ಲೌಸ್, ಕಟೋರಿ ಬ್ಲೌಸ್, ಪ್ರಿನ್ಸಸ್ ಕಟ್ಟು, ಹೊಲಿಯೋದು, ಮಿಷಿನ್, ಸಣ್ಣ ಪುಟ್ಟ ಮಿಷಿನ್ಸ್ ರಿಪೇರಿ ಬಂದ್ರೆ ನಾವೇ ಯಾವ ತರ ರೆಡಿ ಮಾಡ್ಕೋಬೇಕು ಅನ್ನೋದು, ಅದೇ ರೀತಿ ಸ್ವಲ್ಪ ಲೂಸ್ ಸ್ಟಿಚ್ ಬರ್ತಾ ಇದ್ರೆ ಏನ್ ಮಾಡ್ಬೇಕು, ಈ ತರ ಪ್ರತಿಯೊಂದಕ್ಕೂ ಒಂದೊಂದು ಸೊಲ್ಯೂಷನ್ ಅಂತ ಕೊಡ್ತಾ ನಿಮ್ಗೆ ಎಲ್ಲಾ ವಿಡಿಯೋಸ್ ನ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ನಮ್ಮ ಪ್ರತಿಯೊಂದು ವಿಡಿಯೋಗೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗಲ್ಲ ಅಂತ ವಿಡಿಯೋಗಳನ್ನ ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಇದ್ರದ್ದು ಲೈನಿಂಗ್ ನ 2 ಮೀಟರ್ ಲೈನಿಂಗ್ ಅಲ್ಲೇ ಕಲ್ಲಿ ಕಟ್ ಮಾಡ್ಕೊಂಡು ಪ್ಲೇಯರ್ ಜಾಸ್ತಿ ಬರೋ ತರ ಸೈಡ್ ಅಲ್ಲಿ ನಾವು ಒಂದೊಂದು ನೀವು ನೋಡಿರ್ಬೋದು ಲಂಗಗಳಲ್ಲಿ ಸೈಡ್ ಅಲ್ಲಿ ಜಿಪ್ ಹಾಕ್ ರಿಂಕಲ್ಸ್ ಎಲ್ಲ ಬರ್ತಾ ಇರುತ್ತೆ, ಕ್ರಾಸ್ ಕಟಿಂಗ್ ಮಾಡ್ಕೋದು, ಅಲ್ಲಿ ಸ್ಟ್ರೈಟ್ ಬರೋ ತರ ಯಾವ ತರ ಮಾಡ್ಕೋಬೇಕು ಅನ್ನೋದೆಲ್ಲ ತೋರಿಸ್ಕೊಟ್ಟಿದ್ದೀನಿ ಲೈನಿಂಗ್ ಅಲ್ಲಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಕಲ್ಲಿನ ಇವಾಗ ಹೆಚ್ಚು ಕಮ್ಮಿ ಇವಾಗೆಲ್ಲ ಏನ್ ಮಾಡ್ತಾರೆ, ಒಂದ್ ಸೀರೆ ತಗೊಂಡ್ಬಂದ್ಬಿಟ್ಟು ಫಿಲ್ಟ್ಗಳು ಇಟ್ಬಿಟ್ಟು ನಮ್ಗೆ ಲಂಗ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಮೇಲ್ಗಡೆ 1 ಇಂಚೇ ಕಾಣಿಸ್ಬೇಕು ಅಂತ ಹೇಳ್ತಾರೆ, ಇನ್ನಂದ್ರೆ ಹಾಫ್ ಇಂಚೇ ಕಾಣಿಸ್ಬೇಕು ಅಂತ ಹೇಳ್ತಾರೆ. ಅವಾಗ ಏನ್ ಮಾಡ್ತೀವಿ, 4.5 ಮೀಟರ್ ಇರುತ್ತೆ ಸೀರೆ, 4.5 ಮೀಟರ್ 5 ಮೀಟರ್ ಇರುತ್ತೆ, ಮೇಲ್ಗಡೆ 1 ಇಂಚ್ ಕಾಣಿಸ್ಬೇಕು, ಒಳಗಡೆ ಎಷ್ಟು ಫೋಲ್ಡ್ ಮಾಡ್ಕೋಬೇಕು ಅನ್ನೋದು ತುಂಬಾ ಕನ್ಫ್ಯೂಷನ್ ಇರುತ್ತೆ. ಅದರಿಂದ ನಾನು ಲಾಸ್ಟ್ ವಿಡಿಯೋ ಒಂದು ವಿಡಿಯೋದಲ್ಲಿ ಮಾಡಿದ್ದೆ. ಅದ್ರಲ್ಲಿ ಏನಾಗ್ ಬರ್ತದೆ ಅಂದ್ರೆ ಲಾಸ್ಟ್ ಅಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಬಟ್ಟೆ ಹೆಚ್ಚು ಕಮ್ಮಿ ಬರೋದು. ಇದು ಏನಕ್ಕೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದ್ ನೀಟಾಗಿ ಎಕ್ಸ್ಪೆರಿಮೆಂಟ್ ಮಾಡಿ ನಾನ್ ಟ್ರೈ ಮಾಡಿ ಕ್ಲಾರಿಟಿ ತಗೊಂಡು ಅದಾದ್ಮೇಲೆ ಇವಾಗ ನೆಕ್ಸ್ಟ್ ನಾಳೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದೀನಿ. ಯಾವ ರೀತಿ ಅಂದ್ರೆ ಬಟ್ಟೆ ಎಷ್ಟೇ ಇದ್ರೂನು ಅದು ಎಷ್ಟು ಇಂಚಿದೆ ಅಂತ ನಾವು ಅಳತೆ ಮಾಡ್ಕೋಬೇಕು. ಮೀಟರ್ ಲೆಕ್ಕ ಅಲ್ಲ ಅಳತೆ ಮಾಡ್ಕೋದು, ಇಂಚ್ ಲೆಕ್ಕದಲ್ಲಿ ಅಳತೆ ಮಾಡ್ಕೋಬೇಕು. ಇಂಚು ಲೆಕ್ಕದಲ್ಲಿ ಅಳತೆ ಮಾಡ್ಕೊಂಡು ಅದಕ್ಕೆ ಮೇಲೆ 1 ಇಂಚ್ ಬಂದ್ರೆ ಎಷ್ಟು ಫೋಲ್ಡ್ ಮಾಡ್ಕೋಬೇಕು, 2 ಇಂಚ್ 1.5 ಇಂಚ್ ಇಟ್ಕೊಂಡ್ರೆ ಎಷ್ಟು ಫೋಲ್ಡ್ ಮಾಡ್ಕೋಬೇಕು, ಇಲ್ಲ ಅರ್ಧ ಇಂಚಿನೇ ಇಡ್ಬೋದು ಫಿಲ್ಲು, ಅರ್ಧ ಇಂಚ್ ಇಟ್ರೂ ಯಾವ ತರ ಫೋಲ್ಡ್ ಮಾಡ್ಕೋಬೇಕು ಬಟ್ಟೆಯನ್ನು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ನೀಟಾಗಿ ಇಷ್ಟು ಮೆಜರ್ಮೆಂಟ್ ಇಷ್ಟೇ ಇಟ್ಕೊಂಡು ಇಷ್ಟೇ ಮಾರ್ಕ್ ಮಾಡ್ರೆ ಲಾಸ್ಟ್ ಅಲ್ಲಿ ಕರೆಕ್ಟ್ ಆಗಿ ಬರ್ಬೇಕು. ಆ ತರ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ನಿಮ್ಗೋಸ್ಕರ ನಾಳೆ ಇನ್ನೊಂದು ವಿಡಿಯೋನ ಮಾಡ್ತಾ ಇದೀನಿ. ಕರೆಕ್ಟ್ ಆಗಿ ಬರುತ್ತೆ. ಲೆಂತ್ ಚೆಕ್ ಮಾಡ್ಕೊಂಡು ಕೆಳಗಡೆ ಟಕ್ ಇಟ್ಕೊಂಡು ಎಷ್ಟು ಇಂಚ್ ಇದೆ ಅಂತ ಬರ್ಕೊಂಡು ಅದರಲ್ಲಿ ಏನ್ ಮೈನಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಇವಾಗ ಜಸ್ಟ್ ಅದನ್ನ 6 ಪೀಸು ಒಳಗಡೆ ಲೈನಿಂಗ್ ಯಾವ ತರ ಕಟ್ ಮಾಡಬೇಕು 2 ಮೀಟರ್ ಅಲ್ಲಿ ಅಂತ ಹೇಳ್ಬಿಟ್ಟು ಇವಾಗ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ತರ ಕಟ್ ಮಾಡ್ಕೋಬೇಕು ಕಲ್ಲಿ ಕಟ್ಟಲ್ಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ತರ ಬರ್ಕೊಂತೀನಿ. ಫ್ರಂಟ್ಗೆ 3 ಕಲ್ಲಿ ಬರುತ್ತೆ, ಬ್ಯಾಕ್ಗೆ 3 ಕಲ್ಲಿ ಬರುತ್ತೆ. ಅದರಲ್ಲಿ ಸೆಂಟ್ರದ್ದು ಬಂದ್ಬಿಟ್ಟು ಸ್ವಲ್ಪ ದೊಡ್ಡ ಕಲ್ಲಿ ಬರುತ್ತೆ, ಆ ಕಡೆದು ಈ ಕಡೆ ಸ್ವಲ್ಪ ಕಮ್ಮಿ ಬರುತ್ತೆ. ಲೆಂತು 38 ಇಂಚ್ ಇದೆ, ವೇಸ್ಟ್ 34 ಇದೆ. ವೇಸ್ಟ್ 34 ಇರೋದ್ರಿಂದ ಫ್ರಂಟಲ್ಲಿ ಬಂದ್ಬಿಟ್ಟು ದೊಡ್ಡ ಕಲ್ಲಿ 8 ಇಂಚು ರೆಡಿ ಬರೋ ಥರ ಕಟ್ ಮಾಡ್ಕೊತೀನಿ. ಈ ಕಡೆದು ಆ ಕಡೆದು 4.5 ಬರಬೇಕು, ಆ ಥರ ಕಟ್ ಮಾಡ್ಕೊತೀನಿ. ಅದೇ ರೀತಿ ಈ ಕಡೆ ಈ ಕಡೆ ಮತ್ತು ಈ ಕಡೆ ಈ ತರ ಅಂಚ್ ಪೀಸ್ ಬರೋ ತರ ಸ್ಟ್ರೈಟ್ ಆಗಿರೋ ತರ ಕಟ್ ಮಾಡ್ಕೊಂತೀನಿ. ಯಾಕಂದ್ರೆ ಸೈಡ್ ಅಲ್ಲಿ ನೀಟಾಗಿ ಹೊಲಿಗೆ ಅನ್ನೋದು ನೀಟಾಗಿ ಕಾಣಿಸ್ಬೇಕು. ಅದರಿಂದ ಈ ಕಡೆ ಆ ಕಡೆ ಬರೋದು ಸ್ಟ್ರೈಟ್ ತರ ಬರೋ ತರ ಕಟ್ ಮಾಡ್ತೀನಿ. ಮತ್ತೆ ಈ ಕಲ್ಲಿಗಳು ಈ ಕಲ್ಲಿಗಳಿಗೆ ಬರುವಂತದ್ದು ಕ್ರಾಸ್ ತರ ಕಟ್ ಮಾಡ್ಕೊಂತೀನಿ. ಅವಾಗ ಏನಕ್ಕಂತಂದ್ರೆ ಸೈಡ್ ಅಲ್ಲಿ ಹಿಂಗ್ ಫೋಲ್ ಆಗಿ ಉಬ್ಕೊಂಡು ರೌಂಡ್ ಶೇಪ್ ಆಗಿ ಬರುತ್ತೆ. ಮತ್ತೆ ಅದ್ ನೋಡೋಕೆ ಸೈಡ್ ಅಲ್ಲೂ ಅಷ್ಟೇ ಈ ತರ ಈ ಕಡೆ ಸ್ಟ್ರೈಟ್ ಆಗಿ ಹೊಲಿಗೆ ಹಾಕಿದ್ರೆ ನೀಟಾಗಿ ಸೈಡ್ ಅನ್ನೋದು ಫಿನಿಶಿಂಗ್ ಆಗಿ ಹಾಕ್ತಿರೆ. ಜಿಪ್ ಹಾಕ್ಬೇಕಾದ್ರೂ ಅಷ್ಟೇ ನೀಟಾಗಿ ಬರುತ್ತೆ. ಅದೇ ಕ್ರಾಸ್ ಅಲ್ಲಿ ಇಟ್ಕೊಂಡು ನಾವು ಜಿಪ್ ಏನಾದ್ರು ಹಾಕಿದ್ದು ಸ್ವಲ್ಪ ರಿಂಕಲ್ಸ್ ಬರೋದು, ಇದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನ ಯಾವ ತರ ಕಟ್ ಮಾಡಬೇಕು ಅಂತ ತೋರಿಸ್ಕೊಂಡು ಅದರಲ್ಲೂ 2 ಮೀಟರ್ ಲೈನಿಂಗ್ ಅಲ್ಲೇ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಇಲ್ಲಿ ಒಂದು ಲೈನ್ ಅನ್ನೋದು ಹಾಕೊಂಡಿದ್ದೀನಿ. ನಮಗ್ ಬೇಕಾಗಿರೋದು 38 ಇಂಚ್ ಲೆಂತು. ಅದರಲ್ಲಿ ಮೇಲ್ಗಡೆ ಈ ಪಟ್ಟಿ 1.5 ಇಂಚ್ ಬರುತ್ತೆ, ಅದಕ್ಕೋಸ್ಕರ ಅರ್ಧ ಇಂಚ್ ಮೈನಸ್ ಮಾಡಬೇಕು. ನೋಡಿ, ಅರ್ಧ ಇಂಚ್ ಅನ್ನೋದು ಇಲ್ಲಿ ತೆಗೆದು ಬಿಡ್ತೀನಿ. ಈ ಕಡೆ ಸ್ಟ್ರೈಟ್ ಆಗಿ ಲೆಂತ್ ಅನ್ನೋದು ಹಾಕೊಂತೀನಿ. 38 ಇಂಚು ಇಲ್ಲಿಗೆ ಬರುತ್ತೆ. ಅದಾದ್ಮೇಲೆ ಇಲ್ಲೊಂದು ಸ್ಟ್ರೈಟ್ ಲೈನ್ ಅನ್ನೋದು ಹಾಕೊಂತೀನಿ. ನೋಡಿ, ಇಷ್ಟರಲ್ಲೇನೆ ಡಬಲ್ ಬರೋ ತರ ಯಾವ ತರ ಮಾಡಿ ಈ ಕಡೆಯಿಂದ ಒಂದ್ ಕಲ್ಲು ಆ ಕಡೆಯಿಂದ ಒಂದ್ ಕಲ್ಲಿ ಬರೋ ತರ ಅಟ್ಯಾಚ್ ಮಾಡ್ಕೊಂತೀನಿ. ಮೊದಲನೇದಾಗಿ ಈ ಕಡೆ ಡಬಲ್ ಲೈನ್ ಇದೆ, ಈ ಕಡೆ ಅಂಚ್ ಪೀಸ್ ಇದೆ, ಈ ಕಡೆ ಸೈಡ್ಗೆ ಬರಬೇಕು, ಈ ಕಡೆ ನಮ್ಗೆ ಲೆಂತ್ ವೈಸ್ ಬರಬೇಕು. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ನಮ್ದು ಈ ಕಡೆ ಅಗಲ ಕಮ್ಮಿ ಬರಬೇಕು, ಈ ಕಡೆ ದೊಡ್ಡ ಪೀಸು ಸೆಂಟರ್ದು ಅಗಲ ಬರಬೇಕು. ಆ ಸೈಡ್ ಈ ಕಡೆಯಿಂದ ಹಾಕೋಬೇಕಾಗುತ್ತೆ. ಫಸ್ಟ್ ಇದು ಇಲ್ಲಿಂದಾನೇ ಹಾಕೊಳ್ಳೋಣ. ನಮ್ಗೆ 8 ಇಂಚ್ ಅಂದ್ರೆ 4 ಇಂಚ್ ರೆಡಿ ಬರಬೇಕು, ಪ್ಲಸ್ ಅರ್ಧ ಇಂಚ್ ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕು. 4.5ಗೆ ಇಲ್ಲೊಂದು ಲೈನ್ ಹಾಕೊಂಡ್ವಿ.
ಮತ್ತೆ ಈ ಕಡೆ ಬನ್ನಿ, ಇದು ಸೈಡ್ ಪೀಸ್ ಬರಬೇಕು. ಸೈಡಲ್ಲಿ ನಮ್ಗೆ ಮಾರ್ಜಿನ್ಗೆ ಎಷ್ಟು 1.5 ಇಂಚ್ ಇಟ್ಕೊಳ್ಳೋಣ, ಯಾಕಂದ್ರೆ ಸೈಡಲ್ಲಿ ಹಿಂಗೆ ಹೊಲಿತೀವಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇರಲಿ ಅಂತ ಒಂದು ಮಾರ್ಜಿನ್ಗೆ. ಅದಾದ್ಮೇಲೆ ನಮ್ಗೆ ಬೇಕಾಗಿರೋದೆಷ್ಟು 4.5, 4.5ಗೆ ಇಲ್ಲಿ ಅರ್ಧ ಇಂಚ್ ಮಾರ್ಜಿನ್ ಇಲ್ಲಿ. ಅರ್ಥ ಆಯ್ತಲ್ಲ? 4.5 ರೆಡಿ. ಈ ಕಡೆ ಸೈಡಲ್ಲಿ ನಮ್ಗೆ ಎಕ್ಸ್ಟ್ರಾ ಮಾರ್ಜಿನ್ ಬೇಕು ಲೂಸು ರೇಟ್ಗೆ, ಅದಕ್ಕೋಸ್ಕರ ಇಷ್ಟು ಬಿಟ್ಟಿದ್ದೀನಿ. ಅದಾದ್ಮೇಲೆ 4.5ರಿಂದ ಇಲ್ಲಿಗೆ ಬರುತ್ತೆ. ಮತ್ತೆ ಇಲ್ಲಿ ನಾವು ಅಟ್ಯಾಚ್ ಮಾಡ್ತೀವಲ್ಲ ಅದಕ್ಕೆ ಮಾರ್ಜಿನ್ ಬಿಟ್ಟು ರೆಡಿ 4.5 ಬರೋ ಥರ ಈ ಕಡೆ ಮಾರ್ಜಿನ್ ಈ ಕಡೆ ಮಾರ್ಜಿನ್ ಬಿಟ್ಟು ಎಷ್ಟು ಬರಬೇಕು ಅಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಅಲ್ಲಿಂದ ಸ್ಟ್ರೈಟ್ ಇಲ್ಲಿಗೆ ಬರಬೇಕು, ಇಲ್ಲಿಂದ ಸ್ಟ್ರೈಟ್ ಈ ಥರ ಬರಬೇಕು. ಲೈನ್ ಮಾರ್ಕು ಮಾಡ್ಕೋಬೇಕು ನಾವು ಸ್ಟ್ರೈಟ್ ಆಗಿ. ನೋಡಿ ಈ ಥರ ನೋಡಿ, ಎರಡು ಸ್ಕೇಲ್ ತಗೊಳ್ಳಿ, ಲೆಂತ್ ಸಾಕಾಗಿಲ್ಲ ಅಂದ್ರೆ, ಇಲ್ಲಾಂದ್ರೆ ಕ್ರಾಸ್ ಬರೋ ಚಾನ್ಸಸ್ ಇರುತ್ತೆ. ನೋಡಿ ಈ ಥರ ಇಟ್ಕೊಂಡು ಫಸ್ಟು ಡಿವೈಡ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಫ್ರಂಟ್ ಕಲ್ಲಿ ದೊಡ್ಡದು, ಚಿಕ್ಕ ಸೈಡ್ ಬರುವಂಥದ್ದು ಸ್ವಲ್ಪ ಕಮ್ಮಿ. ಅದಕ್ಕೆ ಇಷ್ಟೇ ಇಷ್ಟೇ ಇಡಬೇಕು ಅಂತ ಏನಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ನೋಡಿಕೊಂಡು ಕರೆಕ್ಟಾಗಿ ಬರೋ ಥರ ನಾವು ಮಾರ್ಕ್ ಮಾಡೋದು ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ ನೋಡಿ, ಒಂದೇ ಲೈನಲ್ಲಿ ಎರಡು, ಇದರಿಂದ ಈ ಕಡೆ ಕಟ್ ಮಾಡ್ಕೊಂತೀವಿ. ಇದರಲ್ಲಿ ಎರಡು ಪೀಸ್ ಇದೆ ನೋಡಿ, ಒಂದು ಎರಡು ಪೀಸು. ಇದು ಬಂದ್ಬಿಟ್ಟು ನಮಗೆ ಫ್ರಂಟಿಗೆ ಬರುತ್ತೆ. ಮತ್ತೆ ಇದರಲ್ಲಿ 4 ಪೀಸ್ ಇರುತ್ತೆ, ನೋಡ್ಕೋಬೋದು ನೀವು. 1 1 2 3 4, ಇದರಲ್ಲಿ 4 ಪೀಸ್ ಇರುತ್ತೆ. ಸೈಡಲ್ಲಿ ಬರುವಂಥದ್ದು ನೋಡಿ ಸ್ಟ್ರೈಟ್ ಆಗಿ ಹೊಲಿಗೆ ಬರುತ್ತೆ. ಮತ್ತೆ ಈ ಕಡೆ ಇದು, ಈ ಕಡೆ ಸೈಡ್ ಬರೋದು ಕ್ರಾಸ್ ಆಗಿ ಬರುತ್ತೆ, ಸೆಂಟರ್ದು ಸ್ಟ್ರೈಟ್ ಆಗಿರುತ್ತೆ. ಮತ್ತೆ ಅದ್ರಲ್ಲೂ ನಿಮ್ಗೆ ಟ್ವಿಸ್ಟ್ ಏನ್ ಗೊತ್ತಾ, ಇದ್ರಲ್ಲಿ ನೋಡಿ ಈ ಕಡೆ ಕ್ರಾಸ್ ಆಗಿರುತ್ತೆ, ನಾವು ಅಟ್ಯಾಚ್ ಮಾಡ್ಬೇಕಾದ್ರೆ ಇನ್ನೂ ಸೈಡ್ ಹಂಗೆ ಡೌನ್ ಗಿಳ್ಕೊಬಿಡುತ್ತೆ. ಇದನ್ನ ಸ್ವಲ್ಪ ಮೇಲೆ ಕಟ್ ಮಾಡಬೇಕು. ಈ ಕಡೆ ಸ್ವಲ್ಪ ಈ ಕಡೆ ಸ್ಟ್ರೈಟ್ ಆಗಿದೆ, ಇಲ್ಲೇನ್ ಕೆಳಗಡೆ ಡೌನ್ ಗಿಳಿಯಲ್ಲ, ಈ ಕ್ರಾಸ್ ಆಗಿ ಬರೋದನ್ನ ಮತ್ತೆ ಡೌನ್ ಗಿಳ್ದ್ಬಿಡುತ್ತೆ. ಇದನ್ನ ಯಾವ ತರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಾವು ಮೊದಲನೇದಾಗಿ ಇಲ್ಲಿ ಸೆಂಟರ್ ಮಾರ್ಕ್ ಅನ್ನೋದು ನೋಡ್ಕೋಬೇಕು. 4.5 ಅಂದ್ರೆ 2.75 ಬರುತ್ತೆ, 2 2 4, 2.25 ಬರುತ್ತೆ. 2.25 ಒಂದು ಮಾರ್ಕ್ ಮಾಡ್ಕೊಂಡು ನೋಡಿ ಸೆಂಟ್ರಿಂದ ಹಿಂಗ್ ಟೇಪ್ ಇಟ್ಕೊಂಡು ಪರ್ಫೆಕ್ಟ್ ಆಗಿ ಇವು ಟೈಲರ್ ಕಟಿಂಗ್ ಕೊಟ್ಟಿದೀವಿ ಅಂತಂದ್ರೆ ಡೌಟ್ ಇಲ್ದ್ರ ಅವ್ನ್ ಕಟ್ ಮಾಡ್ಕೋಬೇಕು. ನೋಡಿ 37.5 ಬರ್ತಾ ಇದೆ. ಅದೇ ರೀತಿ ಹಿಂಗೆ ಹಿಂಗ್ ಮಾಡ್ಕೊಂಡೋಗಿ ನೋಡಿ ಇಷ್ಟು ಎಕ್ಸ್ಟ್ರಾ ಬರ್ತಾ ಇದೆ. ನಾವು ಇದನ್ನ ಈ ತರ ಬೆಂಡಾಗಿ ಕಟ್ ಮಾಡಬೇಕು. ಮತ್ತೆ ಇದು ಅಷ್ಟೇ, ಇದು 4.5 ಬರುತ್ತಲ್ಲ, ಇದು ಸೇಮ್ 2.25. ಮತ್ತೆ ಇಲ್ಲಿಂದ ಟೇಪ್ ಇಟ್ಕೊಂಡು ಈ ಲಾಸ್ಟ್ಗೆ ಎಷ್ಟು ಬರುತ್ತೆ, ಸೇಮ್ 37 ಬರುತ್ತೆ. ಮತ್ತೆ ಅದನ್ನು ಅಷ್ಟೇ ಇಲ್ಲಿಗೆ ಬರೋಷ್ಟರಲ್ಲಿ ಎಷ್ಟು ಬರುತ್ತೆ, ಅರ್ಧ ಮುಕ್ಕಾಲು ಇಂಚ್ ಮೇಲೆ ಬರುತ್ತೆ. ಇದನ್ನ ಈ ತರ ಕಟ್ ಮಾಡ್ಕೋಬೇಕು. ಯಾಕಂತಂದ್ರೆ ಸೆಂಟರ್ ಬರೋದು, ಇದು ಸೆಂಟರ್ ಬರೋದು ಕ್ರಾಸ್, ಎರಡು ಕ್ರಾಸೇ ಅಟ್ಯಾಚ್ ಮಾಡ್ತೀವಿ. ಎಲ್ಲಿ ಈ ಪೀಸು ಎರಡು ಕ್ರಾಸ್ ಬರೋದ್ರಿಂದ ಎರಡು ಅಟ್ಯಾಚ್ ಮಾಡ್ಕೊಂಡು ಹೋದಾಗ ಡೌನ್ ಬಂದ್ಬಿಡ್ತದೆ, ಎಕ್ಸ್ಪೆಂಡ್ ಆಗ್ಬಿಟ್ಟು. ಅದಕ್ಕೋಸ್ಕರ ಎಷ್ಟು ಎಕ್ಸ್ಪೆಂಡ್ ಆಗುತ್ತೋ ಅದನ್ನ ಇವಾಗೇ ಕಟ್ ಮಾಡ್ಬಿಡ್ಬೇಕು ನಾವು. ಆ ತರ ನೋಡಿ, 2 ಮೀಟರ್ ಅಲ್ಲಿ 4 ಫೋಲ್ಡ್ ಮಾಡ್ಕೊಂಡು ಇದನ್ನ ಫ್ರಂಟ್ ಕಲ್ಲಿ ಎಷ್ಟು ಬರ್ಬೇಕು ಈ ಕಡೆ, ಮತ್ತೆ ಸೈಡ್ ಕಲ್ಲಿ ಎಷ್ಟು ಬರ್ಬೇಕು ಅಂತ ಈ ಕಡೆ ಇಟ್ಕೊಂಡು ನಾವು ಈ ತರ ಕಟ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಂಡು ಅಂದ್ರೆ ಪ್ಲೇಯರು ಜಾಸ್ತಿ ಬರುತ್ತೆ, ಲೈನಿಂಗು ಸೇವ್ ಆಗುತ್ತೆ ನೋಡಿ ಈ ತರ. ಅದಾದ್ಮೇಲೆ ಏನ್ ಮಾಡ್ಬೇಕು, ನಾವು ಕತ್ರಿ ತಗೊಂಡು ಒಂದ್ ಪೀಸ್ನ ಕಟ್ ಮಾಡ್ಕೊಂಡಿರ್ತೀವಿ ನೋಡಿ. ಪ್ಲೇಯರು ಬರುತ್ತೆ, ಮತ್ತೆ ಲೈನಿಂಗು ನಮ್ಗೆ ಸೇವ್ ಆಗುತ್ತೆ, ಮತ್ತೆ ಫಿಟ್ಟಿಂಗು ಅಷ್ಟೇ ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ಇದನ್ನ ಸ್ವಲ್ಪ ಕ್ರಾಸ್ ಆಗಿ ಹೇಳಿದ್ನಲ್ಲ ನೋಡಿ, ಇದು ಓಪನ್ ಮಾಡ್ತೀನಿ ಇವಾಗ ನೋಡಿ, ಇಷ್ಟು ಪ್ಲೇಯರ್ ಬಂದಿದೆ. ಇದು ಕ್ರಾಸ್ ಕಟಿಂಗ್ ಅಲ್ಲ, ಇದು ಎಕ್ಸ್ಪೆಂಡ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಬೆಂಡ್ ಮಾಡಿ ಕೆಳಗಡೆ ಶೇಪ್ ಕೊಟ್ಟಿದೀವಿ ನೋಡಿ. ಮೇಲ್ಗಡೆ 8 ಇಂಚ್ ಅನ್ನಲ್ಲ ನೋಡಿ, 8 ಇಂಚ್ ಅನ್ನೋದು ನಮ್ಗೆ ಕರೆಕ್ಟಾಗಿ ಬರುತ್ತೆ ನೋಡಿ. ಪ್ಲೇಯರು ಎಷ್ಟು ಅಗಲ ಬಂದಿದೆಯಾ, ಇದರಲ್ಲಿ ಫ್ರಂಟ್ದು ಬ್ಯಾಕ್ದು 2 ಪೀಸ್ ಇದೆ. ಮತ್ತೆ ಇದು ಅಷ್ಟೇ ಈ ತರ ಸ್ವಲ್ಪ ಶೇಪ್ ಕೊಟ್ಟಿದೀವಲ್ಲ, ಹಂಗೆ ಸೇಮ್ನ ಕಟ್ ಮಾಡ್ಕೊಳ್ಳಿ. ಮತ್ತೆ ಇದು ಅಷ್ಟೇ. ಸೊ ಇವಾಗ ನೋಡಿ, ಸೈಡ್ಗೆ ಈ ತರ ನೀಟಾಗಿ ಸ್ಟ್ರೈಟ್ ಪೀಸ್ ಎಲ್ಲ ಅಟ್ಯಾಚ್ ಮಾಡಿದ್ವಿ ಅಂದ್ರೆ ಸೈಡಲ್ಲೂ ನೀಟಾಗಿ ಫಿನಿಶಿಂಗ್ ಬರುತ್ತೆ, ಈ ಕಡೆ ಎಕ್ಸ್ಪೆಂಡು ಪ್ಲೇಯರು ನಮ್ಗೆ ನೀಟಾಗಿ ಬರುತ್ತೆ. ಈ ತರ ಲೈನಿಂಗ್ ನ ಕಲ್ಲಿ ಕಟ್ ಮಾಡ್ಕೊಂತೀವಿ ಬೂಟಿಕ್ ಅಲ್ಲಿ. ಅದಾದ್ಮೇಲೆ can can ಇದ್ರೆ ಎಕ್ಸ್ಟ್ರಾ can can ನ ಅಟ್ಯಾಚ್ ಮಾಡ್ಕೊಂತೀವಿ ಇನ್ನೊಂದು ಲೈನಿಂಗ್ ಹಾಕ್ಬಿಟ್ಟು. ಇಲ್ಲ ಅಂತಂದ್ರೆ ಇದೇ ತರ ಮಾಡಿ. ಮತ್ತೆ ರೆಡಿಮೇಡ್ ಅಲ್ಲಿ ನೀವು ನೋಡಿರ್ತೀರಿ, ಇಲ್ಲಿವರೆಗೂ ಕ್ಯಾನ್ವಾಸ್ ಬರುತ್ತಲ್ಲ 10 ಇಂಚು, 10 ಇಂಚ್ ಕ್ಯಾನ್ವಾಸ್ ಅನ್ನೋದು ಇನ್ನೊಂದು 1 ಮೀಟರ್ ಲೈನಿಂಗ್ ಅಲ್ಲಿ ಫುಲ್ಲು ರೌಂಡ್ ಶೇಪ್ ಅಲ್ಲಿ ಇದನ್ನ ಕಲ್ಲಿ ಅಟ್ಯಾಚ್ ಮಾಡ್ಕೊಂಡು ರೌಂಡ್ ಶೇಪ್ ಅಲ್ಲಿ ಕ್ಯಾನ್ವಾಸ್ ನ ಕಟ್ ಮಾಡ್ಕೊಂತೀವಿ. ಮತ್ತೆ ಅದರ ಮೇಲೆ 1 ಮೀಟರ್ ಲೈನಿಂಗ್ ಇರುತ್ತಲ್ಲ, ಅದ್ರ ಮೇಲೆ ಹಿಂಗ್ ಪ್ರೆಸ್ ಮಾಡ್ಕೊಂತೀವಿ. ಕೆಳಗಡೆ ಮೇಲ್ಗಡೆ ಫೋಲ್ಡ್ ಮಾಡ್ಕೊಂಡು ಇದ್ರ ಮೇಲೆ ಇಟ್ಟು ಹಿಂಗೆ ಪಲ್ಟಿ ಮಾಡಿ ನೀಟಾಗಿ ಹೊಲ್ಕೊಂತೀವಿ. ಅದನ್ನ ಯಾವ ತರ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದೇ ರೀತಿ ಇವಾಗ ಸ್ಕರ್ಟು ನೋಡಿ, ಈ ತರ ಕೊಟ್ಟಿದ್ದಾರೆ ಬಟ್ಟೆ. ಈ ಬಟ್ಟೆ ಎಷ್ಟು ಅದರಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಇದರಲ್ಲಿ ಪರ್ಫೆಕ್ಟ್ ಆಗಿ ಮಾಡ್ತಾ ಇದೀನಿ, ಕನ್ಫರ್ಮ್ ಆಗಿ ಬರುತ್ತೆ ಯಾವ ತರ ಅಂತ. ಎಷ್ಟೇ ಮೀಟರ್ ಬಟ್ಟೆ ಇರಲಿ, 4 ಮೀಟರ್ ಇರಲಿ, 5 ಮೀಟರ್ ಇರಲಿ, 6 ಮೀಟರ್ ಇರಲಿ, ಎಷ್ಟೇ ಮೀಟರ್ ಇರಲಿ, ನಾವು ಎಷ್ಟು ಫೋಲ್ಡ್ ಮಾಡ್ಕೋಬೇಕು ಅಂತ ಅಳತೆ ತಗೊಂಡು ಎಷ್ಟು ವೇಸ್ಟ್ ಸೊಂಟದ ಮೆಜರ್ಮೆಂಟ್ ಇದ್ರೆ, ಇವಾಗ ಇದೇ ತಿಳ್ಕೊಳ್ಳಿ, ಸೊಂಟದ ಮೆಜರ್ಮೆಂಟ್ ಇಷ್ಟಿದೆ, ಬಟ್ಟೆ ಒಂದು 150 ಇಂಚ್ ಇಟ್ಬೋದು. ಅದನ್ನ ಎಷ್ಟು ಮೈನಸ್ ಮಾಡಿಕೊಂಡು ಎಷ್ಟು ಯಾವ ತರ ಅಂತ ಇದೇ ಲಂಗನ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಮಾಡ್ತೀನಿ. ಪರ್ಫೆಕ್ಟ್ ಆಗಿ ಎಷ್ಟು ಬಟ್ಟೆ ಇದ್ರೆ ಎಷ್ಟು ಕರೆಕ್ಟ್ ಆಗಿ ನಾವು ಹಿಂಗ್ ಫಿಲ್ಟ್ ಇಡ್ಬೇಕು ಅನ್ನೋದು ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಯಾಕಂದ್ರೆ ತುಂಬಾ ಎಕ್ಸ್ಪೆರಿಮೆಂಟ್ ಮಾಡಿ ನಿಮ್ಗೋಸ್ಕರ ನಾನು ಮಾಡ್ತಾ ಇರೋಂಥ ನೆಕ್ಸ್ಟ್ ವಿಡಿಯೋ ಇದೆ. ಅದಕ್ಕೋಸ್ಕರ ಕಲ್ಲಿ ಯಾವ ತರ ಕಟ್ ಮಾಡಕ್ ಹೋಗು. ಸೈಡಲ್ಲಿ ತುಂಬಾ ಜನಕ್ಕೆ ಡೌಟ್ಗಳಿದಾವೆ, ಸರ್ ಇಲ್ಲಿ ಜಿಪ್ ಆಗಿದ್ರೆ ಸ್ವಲ್ಪ ರಿಂಕಲ್ಸ್ ಬರುತ್ತೆ, ಏನಕ್ಕೆ ಬರುತ್ತೆ ಅಂತ. ನಾವು ಈ ತರ ಕ್ರಾಸ್ ಕಟ್ ಮಾಡ್ಕೊಂತೀವಿ, ಹಿಂಗ್ ಹೊಲ್ದಾಗ ಇದೇನಾಗುತ್ತೆ ಸ್ವಲ್ಪ ಹಂಗಂಗು ರಿಂಕಲ್ಸ್ ಬರುತ್ತೆ. ಅದೇ ಈ ತರ ಅಂಚು ಪೀಸ್ ಬರೋ ತರ ಸೈಡಲ್ಲಿ ನಾವು ಈ ತರ ಸ್ಟ್ರೈಟ್ ಬಟ್ಟೆ ಇಟ್ಕೊಂಡಿದೀವಿ ಅಂದ್ರೆ ನಾವು ಎಷ್ಟೇ ಟೈಟ್ ಆಗಿ ಇಳಿದ್ರು ಏನೂ ಬರಲ್ಲ, ರಿಂಕಲ್ಸ್ ಬರಲ್ಲ, ಫಿಟ್ ಫಿಟ್ ಪರ್ಫೆಕ್ಟ್ ಆಗಿರುತ್ತೆ. ನಾನು ಹೊಲ್ದಾದ್ಮೇಲೆ ನಿಮಗೆ ತೋರಿಸ್ತೀನಿ ಇದನ್ನ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡು ಇದನ್ನ ಫಿಲ್ಟ್ ಹೊಲಿಬೇಕಾದ್ರೆ ಎಷ್ಟು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ, ಓಕೆನಾ? ಡನ್.